ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kannada Teacher. ಈ ವಿಡಿಯೋದಲ್ಲಿ ನಾವು 5ನೇ ತರಗತಿಯ ಕನ್ನಡ ಭಾಗ 1ರಲ್ಲಿ ಪದ್ಯ 1 ಗಿಡಮರ ಇದನ್ನು ನೋಡ್ತಾ ಹೋಗೋಣ. ಈ ಪದ್ಯ ಬರೆದಿರೋರು ಸತ್ಯಾನಂದ ಪಾತ್ರೋಟ. ಪ್ರವೇಶ. ನಮ್ಮ ಕೈಯಲ್ಲಿರುವ 5 ಬೆರಳುಗಳು ಒಂದೇ ರೀತಿ ಇಲ್ಲ. ಪ್ರತಿಯೊಂದು ಬೆರಳನ್ನು ಅದರದ್ದೇ ಆದ ಕಾರ್ಯಗಳಿಗೆ ನಾವು ಬಳಸುತ್ತೇವೆ. ಏನನ್ನಾದರೂ ಹಿಡಿಯಬೇಕಾದರೆ 5 ಬೆರಳುಗಳನ್ನು ಒಟ್ಟಾಗಿ ಬಳಸುತ್ತೇವೆ. ಬೆರಳಿನ ಆಕಾರ, ಸ್ವರೂಪ ನಮ್ಮ ಗಮನಕ್ಕೆ ಬರುವುದಿಲ್ಲ. ಒಂದು ಮರ ಕಾಯನ್ನು, ಹಣ್ಣನ್ನು, ನೆರಳನ್ನು ನೀಡಬಹುದು. ಹಾಗೆಯೇ ಹಲವು ಹಕ್ಕಿಗಳು ಗೂಡು ಕಟ್ಟಲು ಅವಕಾಶ ಮಾಡಬಲ್ಲದು. ಮನುಷ್ಯರಾದ ನಾವು ಸಹಕಾರಿಯಾಗಿ ಬದುಕಿದರೆ ಎಷ್ಟು ಚೆಂದ ಅಲ್ಲವೇ? ಪ್ರಕೃತಿಯನ್ನು ಅನುಸರಿಸುವುದರಿಂದ ಆಗುವ ಪ್ರಯೋಜನ ಅಪಾರ. ಅಂದರೆ ಇಲ್ಲಿ ಒಂದು ಬೆರಳಿನಲ್ಲಿ ಮಾಡೋಕ್ಕಾಗ್ದಲೇ ಇರೋ ಕೆಲಸ ಬಿಡಿ ಬಿಡಿಯಾಗಿದ್ದಾಗ ಬೆರಳುಗಳಲ್ಲಿ ಸಾಧ್ಯವಾಗದ ಕೆಲಸವನ್ನು 5 ಬೆರಳುಗಳು ಸೇರಿ ಒಟ್ಟಾಗಿ ಮಾಡಬಹುದು. ಅದೇ ರೀತಿ ಪ್ರಕೃತಿನಲ್ಲಿ ಮರ ಗಿಡಗಳು ಸಹಕಾರಿಯಾಗಿದ್ದಾವೆ ಮನುಷ್ಯನಿಗೆ. ನಾವು ಅದೇ ರೀತಿ ಪ್ರಕೃತಿ ಥರ ಸಹಕಾರಿಯಾಗಬೇಕು ಅನ್ನೋದನ್ನು ಈ ಪದ್ಯದಲ್ಲಿ ಹೇಳಿದ್ದಾರೆ. ಈ ಮರ ಗಿಡ ಪಕ್ಷಿಗಳಿಗೆ ವಾಸಸ್ಥಾನ, ಹೂವು ಕೊಟ್ಟಿದೆ, ಹಣ್ಣು ಕೊಟ್ಟಿದೆ, ಕಾಂಡ ಕೊಟ್ಟಿದೆ. ಇಲ್ಲಿ ಮಗು ಆ ಹಣ್ಣನ್ನು ಕೀಳೋದಕ್ಕೆ ಕಲ್ಲೆಸಿತಾ ಇದ್ದಾನೆ. ಇಲ್ಲಿ ಮಲ್ಕೊಂಡಿದ್ದಾರೆ, ನೆರಳು ಕೊಟ್ಟಿದೆ. ಹಾಗೆ ಇವನು ಅದರ ಸೌದೆಯನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ. ಈ ಚಿಟ್ಟೆಗಳು, ಜೀವಿಗಳು ಎಲ್ಲ ಈ ಪರಿಸರದಲ್ಲಿ ವಾಸವಾಗಿದ್ದಾವೆ. ಅದನ್ನು ನೋಡಿ ಮಕ್ಕಳು ತುಂಬ ಸಂತೋಷ ಪಡ್ತಾ ಇದ್ದಾರೆ. ನಾವು ಈ ರೀತಿ ಉಪಕಾರಿಗಳಾಗಬೇಕು. ಈಗ ಪದ್ಯ ಭಾಗಕ್ಕೆ ಹೋಗೋಣ. ಬೊಡ್ಡೆ ಕರಿದು ಎಲೆ ಹಸಿರು, ಹೂವು ನಾನಾ ಥರ ಥರ, ಎಂಥ ಸೊಗಸು ಏನು ಕಂಪು, ಬೆಳೆದು ನಿಂತ ಗಿಡಮರ, ಬೆಳೆದು ನಿಂತ ಗಿಡಮರ. ಬೊಡ್ಡೆ ಕರಿದು ಎಲೆ ಹಸಿರು, ಹೂವು ನಾನಾ ಥರ ಥರ, ಎಂಥ ಸೊಗಸು ಏನು ಕಂಪು, ಬೆಳೆದು ನಿಂತ ಗಿಡಮರ, ಬೆಳೆದು ನಿಂತ ಗಿಡಮರ. ಅಂದರೆ ಇಲ್ಲಿ ಬೊಡ್ಡೆ, ಬೊಡ್ಡೆ ಅಂದರೆ ಇದು ಕಾಂಡ, ಕಾಂಡದ ಭಾಗವನ್ನು ಬೊಡ್ಡೆ, ಬುಡ ಅಂತಾರೆ. ಕರಿದು ಕಪ್ಪಾಗಿದೆ, ಕಾಂಡ ಕಪ್ಪಾಗಿದೆ, ಎಲೆ ಹಸಿರು, ಎಲೆಗಳೆಲ್ಲ ಹಸಿರಾಗಿದೆ. ಬೊಡ್ಡೆ ಕರಿದು ಎಲೆ ಹಸಿರು, ಹೂವು ನಾನಾ ಥರ ಥರ, ಹೂಗಳು ನಾನಾ ರೀತಿಯಾಗಿರ್ತವೆ ಅನ್ನೋದು ಇದರ ಅರ್ಥ.
ಇಲ್ಲಿ ಕರಿ ಅಂದರೆ ಕಪ್ಪು ಬಣ್ಣ, ಇನ್ನೊಂದು ಅರ್ಥ ಆನೆ ಅಂತ ಬರುತ್ತೆ, ಇನ್ನೊಂದು ಅರ್ಥ ಎಣ್ಣೆಯಲ್ಲಿ ಬೇಯಿಸು ಅನ್ನೋ ಒಂದು ಅರ್ಥ. ಇಂಥ ಪದಗಳನ್ನು ನಾನಾ ಅರ್ಥ ಕೊಡುವ ಪದಗಳು, ನಾನಾ ಅರ್ಥ ಪದಗಳು ಅಂತ ಕರೀತಾರೆ. ಅದನ್ನು ಆ ಸಂದರ್ಭಕ್ಕೆ ಅನುಗುಣವಾಗಿ ಆ ಪದಗಳನ್ನು ಬಳಸ್ಕೋಬೇಕು. ಹೂವು, ಇದಕ್ಕೂ ಅನೇಕ ಸಮಾನ ಅರ್ಥ ಪದಗಳಿದ್ದಾವೆ. ಪುಷ್ಪ, ಕುಸುಮ ಅವೆಲ್ಲ ಸಮಾನ ಅರ್ಥವನ್ನು ಕೊಡ್ತಕ್ಕಂಥ ಪದಗಳು. ಇದು ನಾನಾ ಅರ್ಥವನ್ನು ಕೊಡ್ತಕ್ಕಂಥ ಪದ, ಇದು ಸಮಾನ ಅರ್ಥವನ್ನು ಕೊಡ್ತಕ್ಕಂಥ ಪದಗಳು. ಈ ರೀತಿ ಬೊಡ್ಡೆ ಕಪ್ಪಾಗಿದ್ದರೂ, ಎಲೆ ಹಸಿರಾಗಿದ್ದರೂ, ಹೂವು ನಾನಾ ಥರವಾಗಿದ್ದರೂ ಸುಂದರವಾಗಿ ಸುವಾಸನೆಯನ್ನು ಕೊಟ್ಟು ಗಿಡ ಮರಗಳು ಬೆಳೆದು ನಿಂತಿವೆ. ಇದರಲ್ಲಿ ನಾವು ಪ್ರಾಸಪದಗಳನ್ನು ನೋಡ್ಕೊಂಡು ಹೋಗೋಣ. ಇಲ್ಲಿ ಒಂದೇ ರೀತಿ ಬರ್ತಕ್ಕಂಥವನ್ನು ಪ್ರಾಸಪದ ಅಂತ ಕರಿತೀವಿ. ಕೊನೆಯಲ್ಲಿ ಒಂದೇ ಅಕ್ಷರ ಬರಬೇಕು. ನೋಡಿ, ಇಲ್ಲಿ ಥರ ಥರ ಗಿಡ ಮರ, ಇಲ್ಲಿ ಕೊನೆಯ ರ ಇದೆ, ಇಲ್ಲಿ ಕೊನೆಯ ರ ಇದೆ. ಇದನ್ನು ಪ್ರಾಸಪದಗಳು ಅಂತ ನಾವೇನು ಮಾಡ್ತೀವಿ, ಕರಿತೀವಿ. ಯಾರೇ ಬಂದು ಏನೇ ಮಾಡಲಿ ಎಲ್ಲದಕ್ಕೂ ದಿವ್ಯ ಮೌನ, ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲುಕ್ಕುವ ಚೇತನ, ಕಡಲುಕ್ಕುವ ಚೇತನ. ಯಾರೇ ಬಂದು ಏನೇ ಮಾಡಲಿ ಎಲ್ಲದಕ್ಕೂ ದಿವ್ಯ ಮೌನ, ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲುಕ್ಕುವ ಚೇತನ, ಕಡಲುಕ್ಕುವ ಚೇತನ. ಅಂದರೆ ಇಲ್ಲಿ ಯಾರೇ ಬಂದು ಏನೇ ಮಾಡಲಿ, ಅಂದರೆ ಯಾರು ಬಂದು ಆ ಮರಗಿಡಗಳನ್ನು ಮುಟ್ಟಲಿ, ಕಡೀಲಿ, ಹೂವು ಕೀಳಲಿ, ಹಣ್ಣು ಕೀಳಲಿ, ಕಲ್ಲು ಹೊಡೀಲಿ, ಪಕ್ಷಿಗಳು ಬರಲಿ, ಏನೇ ಮಾಡಲಿ ಎಲ್ಲದಕ್ಕೂ ದಿವ್ಯ ಮೌನ, ಮೌನವಾಗಿರ್ತವೆ. ಯಾವುದೇ ಪ್ರತಿರೋಧವನ್ನು ಒಡ್ಡೋದಿಲ್ಲ, ಅಥವಾ ಒಂದು ಜಗಳ ಆಡೋದಿಲ್ಲ, ಅಥವಾ ಒಂದು ಬೈಯೋದಿಲ್ಲ, ಎಲ್ಲದಕ್ಕೂ ಮೌನ.
ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲುಕ್ಕುವ ಚೇತನ. ಆ ಚಿಗುರು ಬರ್ತಕ್ಕಂಥ ಜಾಗದಲ್ಲಿ ಕಡಲುಕ್ಕುವ ಚೇತನ. ಕಡಲು ಅಂದರೆ ಸಮುದ್ರ. ಆ ಸಮುದ್ರ ಯಾವ ರೀತಿ ಉಕ್ಕಿದಾಗ ಅಲೆ ಅಲೆಯಾಗಿ ಬರುತ್ತೋ ಆ ರೀತಿ ಇಲ್ಲಿ ಚಿಗುರ್ತಕ್ಕಂಥ ಸ್ಥಳದಲ್ಲಿ ಚೇತನವನ್ನು ನಾವು ಕಾಣ್ತೀವಿ. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಏನೇ ಮಾಡಲಿ ಚಿಗುರುವಲ್ಲಿ, ಇದನ್ನು ಪ್ರಾಸಪದ ಅಂತ ತಗೋಬೋದು. ಮೌನ, ಚೇತನ, ಇವನ್ನ ನಾವು ಪ್ರಾಸಪದವಾಗಿ ತಗೋಬೋದು. ಈ ಕಡಲು ಅಂದರೆ ಸಮುದ್ರ, ಜಲಧಿ, ಸಾಗರ, ಇವಕ್ಕೆ ಇದು ಸಮಾನಾರ್ಥಕ ಪದವನ್ನು ಆಗಿದ್ದಾವೆ, ಸಮಾನಾರ್ಥಕ ಪದಗಳಾಗಿರ್ತವೆ. ಮನುಷ್ಯನಲ್ಲಿ ಮಾತು ಉಂಟು, ಮಾತಿನಂತೆ ಇಲ್ಲ ಮನ. ಲಿಂಗ ವರ್ಣ ಜಾತಿ ಧರ್ಮ ಹಾಳು ಕೊಂಪೆ ಇವನ ಮನ, ಹಾಳು ಕೊಂಪೆ ಇವನ ಮನ. ಮನುಷ್ಯನಲ್ಲಿ ಮಾತು ಉಂಟು, ಮಾತಿನಂತೆ ಇಲ್ಲ ಮನ. ಲಿಂಗ ವರ್ಣ ಜಾತಿ ಧರ್ಮ ಹಾಳು ಕೊಂಪೆ ಇವನ ಮನ, ಹಾಳು ಕೊಂಪೆ ಇವನ ಮನ. ಅಂದರೆ ಇದರ ಅರ್ಥ, ಮನುಷ್ಯನಲ್ಲಿ ಮಾತು ಉಂಟು, ಮನುಷ್ಯ ಮಾತಾಡ್ತಾನೆ, ಆದರೆ ಮಾತಿನಂತೆ ಇಲ್ಲ ಮನ, ಅವನ ಮನಸ್ಸು ಮಾತಿನಂತೆ ಇರುವುದಿಲ್ಲ. ಅಂದರೆ ಒಳಗೊಂದು ಹೊರಗೊಂದು, ಹೊರಗೊಂಥರ ಹೇಳ್ತಿರ್ತಾರೆ, ಮನಸ್ಸು ಒಳಗೊಂದು ರೀತಿ ಯೋಚನೆ ಮಾಡ್ತಿರ್ತಾರೆ. ಲಿಂಗ, ವರ್ಣ, ಜಾತಿ, ಧರ್ಮ ಮನುಷ್ಯನಲ್ಲಿದ್ದಾವೆ. ಲಿಂಗ ಗಂಡು ಹೆಣ್ಣು ಅಂತಕ್ಕಂಥ ಭೇದ, ವರ್ಣ ಕಪ್ಪು ಬಿಳಿ ಬಣ್ಣ ಅಂತಕ್ಕಂಥ ಭೇದ, ಜಾತಿ ಆ ಜಾತಿ ಈ ಜಾತಿ ಅಂತಕ್ಕಂಥ ಭೇದ, ಧರ್ಮ ಆ ಧರ್ಮ ಈ ಧರ್ಮ ಅಂತಕ್ಕಂಥ ಭೇದ ಎಲ್ಲವೂ ಮನುಷ್ಯನಲ್ಲಿ ಇದೆ. ಹಾಳು ಕೊಂಪೆ ಇವನ ಮನ, ಹಾಳಾದ ಊರಿನಂತೆ ಈತನ ಮನಸ್ಸು ಅಂತಕ್ಕಂಥದ್ದನ್ನು ಈ ಪದ್ಯದಲ್ಲಿ ಕವಿ ಹೇಳ್ತಾ ಇದ್ದಾರೆ. ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡಮರ, ಅವನು ಇವಳು ಅದು ಇದು ಎಣಿಸುತ್ತಿಲ್ಲ ಒಂದು ದಿನ, ಎಣಿಸುತ್ತಿಲ್ಲ ಒಂದು ದಿನ. ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡಮರ, ಅವನು ಇವಳು ಅದು ಇದು ಎಣಿಸುತ್ತಿಲ್ಲ ಒಂದು ದಿನ, ಎಣಿಸುತ್ತಿಲ್ಲ ಒಂದು ದಿನ.
ಅಂದರೆ ಈ ಮರಗಿಡಗಳು ಎಲ್ಲವನ್ನೂ ಮೀರಿ ಬೆಳೆದಿದ್ದಾವೆ. ಜಾತಿ, ಗೀತಿ, ಲಿಂಗ, ಧರ್ಮ ಅವುಗಳಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಅವೆಲ್ಲವನ್ನು ಮೀರಿ ಬೆಳೆದಿದ್ದಾವೆ. ಅವನು, ಇವಳು, ಅದು, ಇದು ಎಣಿಸುತ್ತಿಲ್ಲ ಒಂದು ದಿನ. ಯಾವುದನ್ನು ಅವು ಲೆಕ್ಕಕ್ಕಿಟ್ಕೊಂಡಿಲ್ಲ. ಯಾವುದೇ ಭೇದ ಇಲ್ಲದಂತೆ ಬೆಳೆದಿದ್ದಾವೆ ಅಂತಕ್ಕಂಥದ್ದು ಇಲ್ಲಿ ಒಂದು ಕವಿಯ ಭಾವ. ನೋಡಿ, ಇದರಲ್ಲಷ್ಟೇ ನಾವು ಈ ಪ್ರಾಸಪದಗಳನ್ನು ಇಲ್ಲ, ಹುಡ್ಕೋದಕ್ಕೆ ಆಗಲ್ಲ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ಥರ ಥರ, ಬಿಸಿಲು ಮಳೆ ಚಳಿಯ ತಡೆದು ಅರಳುತಿಹವು ಅನುದಿನ, ಅರಳುತಿಹವು ಅನುದಿನ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ಥರ ಥರ, ಬಿಸಿಲು ಮಳೆ ಚಳಿಯ ತಡೆದು ಅರಳುತಿಹವು ಅನುದಿನ, ಅರಳುತಿಹವು ಅನುದಿನ. ನೋಡಿ, ಇವೆರಡು ಸಾಲಿನವನ್ನ ನಾವು ಮೊದಲೇ ಆಗಲೇ ತಿಳ್ಕೊಂಡಿದ್ದೀವಿ. ಇವು ಗಿಡ ಮರಗಳು ಬಿಸಿಲು ಮಳೆ ಚಳಿಯನ್ನು ತಡೆದು ಪ್ರತಿದಿನವೂ ಅರಳ್ತಾ ಇದ್ದಾವೆ. ಅಂದರೆ ಅದೇ ರೀತಿ ಪ್ರತಿದಿನವೂ ಸುಂದರವಾಗಿರ್ತವೆ. ಅವು ಬಿಸಿಲಿಗೆ, ಮಳೆಗೆ, ಚಳಿ ಎಲ್ಲವನ್ನೂ ತಡೆದುಕೊಂಡು ಪ್ರಕೃತಿನಲ್ಲಿ ಬೆಳೀತಾ ಇರ್ತವೆ. ನಾವು ಅದೇ ರೀತಿ ಏನೇ ಕಷ್ಟ ಬಂದರೂ ಸಹ ಸಹಿಸಿಕೊಂಡು ಬೆಳಿಬೇಕು, ಅರಳಬೇಕು ಅಂತಕ್ಕಂಥದ್ದು ಇಲ್ಲಿ ಕವಿಯ ಭಾವ. ಈ ಪದ್ಯದ ಆಶಯವನ್ನು ನೋಡೋಣ. ಪ್ರಕೃತಿಯಲ್ಲಿ ಹಲವು ಬಣ್ಣ, ಹಲವು ಆಕಾರ, ಹಲವು ಸ್ವರೂಪದ ಗಿಡಮರಗಳಿವೆ. ಮನುಷ್ಯನು ಪ್ರಕೃತಿಯ ಒಂದು ಭಾಗ. ಮನುಷ್ಯರಲ್ಲಿಯೂ ಹಲವು ಬಗೆಯ ಜನರಿದ್ದಾರೆ. ಬೇರೆ ಬೇರೆ ಧರ್ಮ, ಆಚಾರ ವಿಚಾರಗಳನ್ನು ಅನುಸರಿಸುವವರಿದ್ದಾರೆ. ಆದರೆ ಗಿಡ ಮರಗಳಲ್ಲಿಲ್ಲದ ಭೇದ ಭಾವ ಮನುಷ್ಯರಲ್ಲಿದೆ. ಇದು ಅಗತ್ಯವಿಲ್ಲ. ಭೇದ ಭಾವವಿಲ್ಲದೆ ಗಿಡ ಮರಗಳಂತೆಯೇ ಪರರಿಗೆ ಉಪಕಾರಿಗಳಾಗಿ ಬೆಳೆದರೆ ಮನುಷ್ಯನ ಬದುಕು ಸಾರ್ಥಕವಾಗುತ್ತೆ. ಇದನ್ನು ನಾವು ನಮ್ಮಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಒಂದು ಗುಣ ಆಗಬೇಕು. ಏಕೆಂದರೆ ಗಿಡ ಮರಗಳಂತೆ ನಾವು ಪರರಿಗೆ ಉಪಕಾರಿಗಳಾಗಿ ಬೆಳೀಬೇಕು. ಆಗ ನಮ್ಮ ಬದುಕು ಸಾರ್ಥಕವಾಗುತ್ತದೆ ಅನ್ನೋದು ಈ ಒಂದು ಪದ್ಯದ ಭಾವ ಅಥವಾ ಆಶಯ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.